Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಟ್ಯೂಸ್ಡೇ ಈವ್ನಿಂಗ್ ಇದು vlog ಇದು. ಸೊ ಮನೇಲಿ ಅಷ್ಟೊಂದು ಕೆಲಸ ಇತ್ತು. ಆ್ಯಕ್ಚುಲಿ ನಾನು ಹೋಗಿದ್ದೆ ಬ್ಲೌಸ್ ವರ್ಕ್ ಆಗಿರೋದನ್ನ ತೊಗೊಂಡು ಬರೋಣ ಅಂತ. ಏನೋ ಒಂಥರ ಕ್ಯೂರಿಯಾಸಿಟಿ, ಹೆಂಗೆ ಬಂದಿದೆಯಪ್ಪ ಏನಪ್ಪ ಅನ್ನೋ ಒಂಥರ ಕ್ಯೂರಿಯಾಸಿಟಿನೂ ಇತ್ತು, ಒಂಥರ ಭಯನೂ ಇತ್ತು. ಸೊ ಹಾಗಾಗಿ ಇರೋ ಕೆಲಸನೆಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ಹೋಗಿ ಬ್ಲೌಸ್ ತಂದುಬರೋಣ ಅಂಥೇಳಿ ವರ್ಕಿನ ಬ್ಲೌಸ್ ತೊಗೊಂಡ್ಬರೋಣ ಅಂತ ಹೋಗಿದ್ದೆ. ಸೊ ಅದು ಬಂದ್ಬಿಟ್ಟು ನನ್ನ ಫ್ರೆಂಡ್ ಕೊಟ್ಟಿರೋ ಅಂಥದ್ದು ಬ್ಲೌಸ್ ವರ್ಕು. ಸೊ ಹಾಗಾಗಿ ಹೋಗಿ ಬ್ಲೌಸ್ ತೊಗೊಂಡು ಮತ್ತು ಹಾಗೆ ಬರ್ತಾ ನನಗೆ ಸ್ವಲ್ಪ ಫೋಮ್ ಶೀಟೆಲ್ಲ ಬೇಕಿತ್ತು. ನಾನು ಬ್ಯಾಕ್ ಡ್ರಾಪ್ decoration ಮಾಡೋದಕ್ಕೆ ಫೋಮ್ ಶೀಟ್ ಬೇಕಿತ್ತು. ಸೊ ನಾಲ್ಕೈದು ಕಡೆ ವಿಚಾರಿಸಿದ್ವಿ, ಒಂದೆಷ್ಟು ಕಡೆ ನೋಡಿದ್ವಿ ನಾವು. ಸ್ವಲ್ಪ ದಪ್ಪ ಇರೋದು, ತಿಕ್ನೆಸ್ ಇರೋದು ಬೇಕಿತ್ತು. ಸೊ ಅಲ್ಲಿ ಯಾವುದಪ್ಪ ಫೈನಲ್ ಆಗಿ ಅದೊಂದು ಅಂಗಡೀಲಿ ಸಿಕ್ತು. ಸೊ ಆಮೇಲೆ ಅವ್ರು ಹೇಳಿದ್ದೇನು ಗೊತ್ತಾ, ನಮಗೆ ಈ ಥರ ಗ್ರಾಸ್ ಮ್ಯಾಟ್ ಕೂಡ ಬೇಕಿತ್ತು ಅಂತ ಹೇಳಿಬಿಟ್ಟು ಅವ್ರನ್ನ ಕೇಳಿದ್ವಿ ಇದೆಯಾ ಅಂತ. ಸೊ ಇಲ್ಲ ಅಂತ ಹೇಳಿದ್ರು. ಮತ್ತು ಅವರೇ ಒಂದು ಅಡ್ರೆಸ್ ಕೂಡ ಹೇಳಿದ್ರು. ಸೊ ಇದು ಬಂದ್ಬಿಟ್ಟು ಮೋಹನ್ ಥಿಯೇಟ್ರ್ ಹತ್ರ ಹೋಗಿ ಅಲ್ಲಿಂದ ಸ್ವಲ್ಪ ಮುಂದೆ ಹೋಗಿ ಸಿಗುತ್ತೆ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಅಲ್ಲೇ ಹೋದ್ವಿ ನಾವು. ಅಂಗಡಿ ಇದು ಹೆಸ್ರನ್ನ ನೋಡೋಣ ಅಂತ ಹೋದೆ. ಆರ್ ಎಸ್ ಡಿಸೈನ್ ಅಂಥೇಳಿ ಮೋಹನ್ ಥಿಯೇಟ್ರ್ ಬರುತ್ತಲ್ಲ ಯಜ್ಞಳ್ಳಿ ಮೇಯ್ನ್ ರೋಡ್ ಹತ್ರ. ಸೊ ಅಲ್ಲಿಂದ ಸ್ವಲ್ಪ ಮುಂದೆ ಹೋಗಿ ಅಲ್ಲಿ ಸಿಗುತ್ತೆ ಅಂತ ಹೇಳಿದ್ರು. ಸರಿ ಅಂತ ಅಲ್ಲಿ ಹೋದ್ವಿ. ಅಲ್ಲಿ ಕೂಡ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಇದಿದೆ. ಎಪ್ಪತ್ತೈದು ರೂಪಾಯಿ ಏನೋ ಸ್ಕ್ವೇರ್ ಫೀಟು, ಮತ್ತು ಸಿಕ್ಸ್ಟಿ ಇದೆ, ಫಾರ್ಟಿ ಫೈವ್ ಇದೆ, ಆ ಥರ ಇದೆ. ಸೊ ನಮಗೆ ಅದು ಕಮ್ಮಿ ಪ್ರೈಸಲ್ಲೇ ನಾವು ತೊಗೊಂಡ್ವಿ. ಅದು ಕೂಡ ನಾನು decoration ಪರ್ಪಸ್ಸಿಗೆ ತೊಗೋಣ ಅಂಥೇಳಿ ಹೋಗಿದ್ದಂಥದ್ದು. ಸೊ ಹಾಗಾಗಿ ತೊಗೊಂಡು ಅಲ್ಲಿಂದ ಬಂದವಳೇನೆ ನಾನು ಪಿಲ್ಲರ್ನ ಮಾಡೋಣ ಅಂಥೇಳಿ ಕೂತ್ಕೊಂಡೆ. ಈ ಲಾಸ್ಟ್ ಇಯರ್ ನಾನು ಫುಲ್ ಉದ್ದುದ್ದ ಪಿಲ್ಲರ್ ಇತ್ತು, ಅದು ಒಂಥರ ದೇವ್ರ ಮುಂದೆ ಫುಲ್ ಉದ್ದ ಆಗಿಬಿಡ್ತಾಯಿತ್ತು ನನಗೆ ಕೂರಿಸ್ತಾ ಇದ್ದಿದ್ದು. ಸೊ ಹಂಗಾಗಿ ಈ ಸಲ ಸ್ವಲ್ಪ ಚಿಕ್ಕದಾಗಿ ಮಾಡೋಣ ಅಂತ ಒಂದೇ ಪಿಲ್ಲರ್ನ ಎರಡು ಭಾಗ ಮಾಡಿಕೊಡಿ ಅಂತ ನಮ್ಮ ಹಸ್ಬೆಂಡ್ಗೆ ಹೇಳಿದೆ. ಅಂಗಡಿಗೆ ಹೋಗಿ ಅಟ್ಲೀಸ್ಟ್ ಕಟ್ ಮಾಡಿಸ್ಕೊಬರೋಣ ಅಂತ. ಬಟ್ ಅವ್ರು ನಾನೇ ಮಾಡ್ತೀನಿ ಮಾಡ್ತೀನಿ ಅಂದ್ಕೊಂಡು ಕಡೆಗೆ ಮನೆಯಲ್ಲೇ ಮಾಡಿಕೊಟ್ರು. ಆಯಿತು ಅಂದ್ಬಿಟ್ಟು ಅದನ್ನೇ ಒಂದಿಷ್ಟು decoration ಥರ ಮಾಡೋಣ ಅಂಥೇಳಿ ಮನೆಯಲ್ಲೇ ಈ ರೀತಿ ಒಂದು ವೆಲ್ವೆಟ್ ಕ್ಲಾತ್ ಇತ್ತು ಹಳೆಯದು, ಯಾವಾಗೋ ತೊಗೊಂಡು ಬಂದಿತ್ತು ಶ್ರೀರಾಮ್ಪುರದಲ್ಲಿದು, ಮೀಟರ್ ಒನ್ ಹಂಡ್ರೆಡ್ ರುಪೀಸ್ ಅಂಥೇಳಿ. ಸೊ ಹಂಗೆ ಇತ್ತಲ್ವ, ಇದನ್ನೇ ಹಾಕಿ ನಾನು ಮಾಡೋಣ ಸೈಡ್ ಪಿಲ್ಲರ್ಗಳನ್ನ ಅಂಥೇಳಿ ಕೂತ್ಕೊಂಡೆ. ಮನೆಗೆ ಬಂದ ತಕ್ಷಣ ಬ್ಲೌಸು ಏನಿದೆ ಅದೆಲ್ಲ ನೋಡಿಬಿಟ್ಟು ನಿಮಗೂ ಕೂಡ ಅದು ವೀಡಿಯೋ ಎಂಡಲ್ಲಿ ಶೇರ್ ಮಾಡ್ತೀನಿ ಯಾವ ರೀತಿ ಬಂದಿದೆ ಬ್ಲೌಸ್ ವರ್ಕ್ ಎಲ್ಲ ಅಂಥೇಳ್ಬಿಟ್ಟು. ಸೊ ಬಂದವಳೆ ಕಟ್ ಮಾಡಿ ಈ ರೀತಿ ಡಿ ಮಾಡಿದೆ. ಕ್ವಿಕ್ಕಾಗಿ ತೋರಿಸ್ತೀನಿ ಯಾವ ರೀತಿ ಮಾಡಿದ್ದೀನಿ ಅಂಥೇಳಿ. ಫಸ್ಟಿಗೆ ಈ ರೀತಿ ಪಿಲ್ಲರ್ನ ಎರಡು ಡಿವೈಡ್ ಮಾಡ್ಕೊಂಡ್ಬಿಟ್ಟು, ಸೊ ಒಂದು ಸಮ ಬರಲಿಲ್ಲ ನೀಟಾಗಿ ನಮಗೆ, ಅದಕ್ಕೆ ಮೇಲೆ ಒಂದು ಸ್ವಲ್ಪ ಟಿಶ್ಯೂ ಪೇಪರ್ ಥರ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದು ಮಾಡಿ ಸೊ ಈ ರೀತಿ ಫೆವಿಕಾಲನ್ನ ಯೂಸ್ ಮಾಡಿದೆ, ಯಾಕೆಂದರೆ ಬಟ್ಟೆ ಗಟ್ಟಿ ಇತ್ತು. ಮತ್ತು ಆ ಒಂದು ಇದಿದೆ ನೋಡಿ ಪಿಲ್ಲರ್ ಥರ, ಅದು ಅದು ಬಂದು ಲಾಸ್ಟ್ ಟೈಮ್ ನಾನು ಎಲ್ಲ ಫ್ಯಾಕ್ಟ್ರಿಯಲ್ಲಿ ಈಸ್ಕೊಂಡು ಬಂದಿದ್ದಂಥದ್ದು. ಅದು ತುಂಬಾ ಗಟ್ಟಿ ಮತ್ತು ತುಂಬಾ ವೆಯ್ಟ್ ಇದೆ, ಸ್ಟ್ರಾಂಗ್ ಆಗಿದೆ. ಸೊ ಹಂಗಾಗಿ ಮಾಮೂಲಿ ನಾವು ಫ್ಯಾಬ್ರಿಕ್ ಗ್ಲೂ ಎಲ್ಲ ಹಾಕಿದ್ರೆ ಅದು ಅಂಟ್ಕೊಳ್ಳಲ್ಲ ಅಂದ್ಬಿಟ್ಟು ಫೆವಿಕಾಲ್ ಇತ್ತು ಮನೆಯಲ್ಲಿ, ಯಾವಾಗೋ ತೊಗೊಂಡು ಅಂದರೆ ಮನೆ ಕಟ್ಟುವಾಗ ತೊಗೊಂಡು ಬಂದಿದ್ದಂಥದ್ದು. ಸೊ ಅದನ್ನೇ ಯೂಸ್ ಮಾಡ್ಕೊಂಡು ನಾನು ಬಟ್ಟೆನ ಅಂಟಿಸ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ತ್ರೀ ಸೈಡು ಕವರ್ ಮಾಡಿಕೊಂಡೆ ನಾನು ಫಸ್ಟಿಗೆ. ಬೇಗ ಬೇಗ ಫೆವಿಕಾಲ್ ಆಗಿದ್ದರಿಂದ ಬೇಗ ಬೇಗ ಅಂಟ್ಕೊಳ್ತು, ಮತ್ತು ಸ್ವಲ್ಪ ಡ್ರೈ ಆಗೋದಕ್ಕೆ ಒಂದು ಡೇನೇ ತೊಗೊಳ್ತು. ಹಂಗಾಗಿ ನಾನು ಟ್ಯೂಸ್ಡೇನೇ ಮಾಡಿದಂಥದ್ದು. ಇದು ಬಂದ್ಬಿಟ್ಟು ಕೇಕ್ ಪ್ಲೇಟ್ಸ್, ಬೇಸ್ ಪ್ಲೇಟ್ಸ್ ಬರುತ್ತೆ ನೋಡಿ ಅದು. ಸೊ ಅದನ್ನು ಒಂದು ನಾಲ್ಕು ಇಸ್ಕೊಂಡು ಬಂದಿದ್ದೆ. ಅದಕ್ಕೆ ಸ್ವಲ್ಪ ಬೇರೆ ಕಲರ್ನೇ ಮಾಡೋಣ ಅಂಥೇಳಿ ಬೇರೆ ಗ್ರೀನ್ ಕಲರ್ ಹಾಕಿದಂಥದ್ದು, ಅಂದರೆ ಒಂಥರ ಬ್ಲೂ ಕಲರು. ಸೊ ಅದನ್ನು ಈ ರೀತಿ ಕವರ್ ಮಾಡಿ ಮೇಲೆ ಕೆಳಗೆ ಎರಡು ಕೂಡ ಫೆವಿಕಾಲ್ ಹಾಕಿ ಅಟ್ಯಾಚ್ ಮಾಡಿದೆ. ಅದಾದಮೇಲೆ ಸ್ವಲ್ಪ ಅದೊಂಥರ ಇದಾಗಿ ಕಾಣಿಸ್ತಾ ಇತ್ತು, ಒಂಥರ ಬೋರ್ಡ್ ಬೋರ್ಡು ಇರೋ ಇದನ್ನು ಅದು ಒಂದು ಸ್ವಲ್ಪ ಹ್ಯಾಂಗಿಂಗ್ ಥರ ಮಾಡಿ ಹಾಕೋಣ ಅಂಥೇಳಿ. ಸೊ ಈ ರೀತಿ ನನ್ನ ಹತ್ರನೇ ಕುಚ್ಚು ಮೆಟೀರಿಯಲ್ ಎಲ್ಲ ಇತ್ತಲ್ವ, ಸೊ ಅದನ್ನೇ ಸ್ವಲ್ಪ ಮಣಿ, ಚಿಕ್ಕ ಮಣಿ ದೊಡ್ಡ ಮಣಿ ಅಂತೇಳಿ ಹಾಕ್ಕೊಂಡು ಪರ್ಲೆಲ್ಲ ಹಾಕ್ಕೊಂಡು ಈ ರೀತಿ ಒಂದು ಹ್ಯಾಂಗಿಂಗ್ನ ರೆಡಿ ಮಾಡಿಕೊಂಡೆ ನಾನು. ಸೊ ನನ್ನ ಹತ್ರ ಇದ್ದಿದ್ದು ಪರ್ಲು ಒಂದು ಟೆನ್ ಏನೋ ಇತ್ತು ಅಷ್ಟೇ, ಟೆನ್ ಇಲ್ಲ ಸಿಕ್ಸ್ಟೀನ್ ಪರ್ಲ್ ಏನೋ ಇತ್ತು. ಸೊ ಪರ್ಲ್ ಹಾಕಿದಾಗ ಮಾತ್ರ ಚೆನ್ನಾಗಿ ಕಾಣ್ತಾ ಇತ್ತದು, ಜಸ್ಟ್ ಗೋಲ್ಡ್ ಮಣಿ ಹಾಕಿದ್ರೆ ಚೆನ್ನಾಗಿರಲಿಲ್ಲ. ಸೊ ಹಾಗಾಗಿ ಹೆಂಗೂ ಫ್ರಂಟ್ ಸೈಡಲ್ಲಿ ಅಷ್ಟೇ ಅಲ್ವಾ ನಮಗೆ ಕಾಣೋದು ಅಂದ್ಬಿಟ್ಟು ಫ್ರಂಟಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಹ್ಯಾಂಗಿಂಗ್ನ ನಾನು ರೆಡಿ ಮಾಡಿಕೊಂಡೆ ಈ ಥರ. ಸೊ ಇದೆಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ ಈ ಥರ ಹ್ಯಾಂಗಿಂಗೆಲ್ಲ ರೆಡಿ ಮಾಡ್ಕೊಳ್ಳೋದು. ಸೊ ಸ್ವಲ್ಪ ಗಟ್ಟಿ ಥ್ರೆಡೆಲ್ಲ ರೆಡಿ ಮಾಡಿಕೊಂಡು ಈ ರೀತಿ ಎಲ್ಲ ಒಂದೊಂದು ಇಟ್ಕೊಂಡೆ. ಇಟ್ಕೊಂಡಾದಮೇಲೆ ಮತ್ತೆ ಮೇಲುಗಡೆ ಕವರ್ ಮಾಡಬೇಕಲ್ವ, ಸೊ ಹಾಗಾಗಿ ಮೇಲುಗಡೆಗೂ ಕೂಡ ಫ್ಯಾ ಇದು ಫ್ಯಾಬ್ರಿಕ್ ಗ್ಲೂನ ಯೂಸ್ ಮಾಡಿದ್ದೀನಿ, ಫೆವಿಕಾಲ್ ಹಾಕಿಲ್ಲ. ಫೆವಿಕಾಲ್ ಹಾಕೋಕ್ಕೆ ಸ್ವಲ್ಪ ತುಂಬ ಅಗಲ ಅಗಲ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಫ್ಯಾಬ್ರಿಕ್ ಗ್ಲೂನ ಯೂಸ್ ಮಾಡಿದೆ, ಲೇಸ್ ಎಲ್ಲ ಅಂಟ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂಥೇಳಿ. ಸೊ ಈ ಥರ ಲೇಸ್ ನಾನು ಮೊನ್ನೆ ಕುರು ಅಂದರೆ ಅದಕ್ಕೆ ಮುಂಚೆ ಕುರುಬರಳ್ಳಿಗೆ ಹೋಗಿದ್ನಲ್ಲ, ಸೊ ಆವಾಗ ತೊಗೊಂಡು ಬಂದು ಇಟ್ಕೊಂಡಿದ್ದೆ. ಆಮೇಲೆ ಅದನ್ನೇ ಅಂಟಿಸೋಣ ಅಂಥೇಳಿ ಲೇಸನ್ನ ಅಂಟಿಸಿದಾಯಿತು. ಸೊ ಮಾರ್ನಿಂಗ್ ಅಷ್ಟರಲ್ಲಿ ಈ ರೀತಿ ಎಲ್ಲ ಡ್ರೈ ಆಗಿತ್ತು, ಈ ರೀತಿ ಕಾಣಿಸ್ತಾ ಇತ್ತು ಕೂಡ pillar. ಸೊ ಒಂಥರ ಚೆನ್ನಾಗಿತ್ತು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಆಯಿತಾ.
ಗಡಿಬಿಡಿಯಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ ಈವ್ನಿಂಗು, ಬಟ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮನೆಗೆ ಬಂದವಳು ಪಿಲ್ಲರ್ decoration ಮಾಡೋಣ ಅಂತೇಳಿ ಕೂತ್ಕೊಂಡ, ಅದು ಮುಗಿಯೋಷ್ಟರಲ್ಲೇ ಟ್ವೆಲ್ ತರ್ಟಿ ಆಗ್ಬಿಡ್ತು. ಸೊ ಹಂಗಾಗಿ ಸಣ್ಣದಾಗಿ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದು ನನಗೆ ಶೇರ್ ಮಾಡಿರ್ತೀನಿ ಆಯಿತಾ. ಸೊ ಲಾಸ್ಟ್ ಟೈಮ್ ಸೇಮ್ ಪಿಲ್ಲರ್ನೇ ನಾನು ಉದ್ದುದ್ದ ಹೇಗಿತ್ತು ಹಾಗೆ ನಾನು ಯಾವುದೇ ರೀತಿ ಏನು ಹೇಳ್ತಾರೆ, ಪ್ಲ್ಯಾನ್ ಇಲ್ಲದೆ ಮಾಡಿದ್ದೆ. ಲಾಸ್ಟ್ ಮೂಮೆಂಟಲ್ಲಿ ಬಂದಿದ್ದು ಅದು ನನಗೆ ಅದು ಥಾಟು. ಬಟ್ ಈ ಸಲ ಪ್ಲ್ಯಾನ್ ಮಾಡಿ ಮಾಡಿದ್ದೀನಿ, ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ, ಚೆನ್ನಾಗಿ ಕಾಣುತ್ತೆ ಅದು ಅಂತ ಹೇಳಿ ಗೊತ್ತಿಲ್ಲ, ನೀವು ಹೇಳ್ಬೇಕು ಅಷ್ಟೇ. ತೆಂಗಿನಕಾಯಿ ಕೊಟ್ಟು ಕಳ್ಸಿದ್ದಾರೆ ಅಲ್ಲಿಂದ ಹಬ್ಬಕ್ಕೆ ಹಬ್ಬಕ್ಕೆ ಒಬ್ಬಟ್ಟಿಗೆ ಅಂಥೇಳಿ. ಸೊ pillar ಮಾಡಿ ಅಲ್ಲಿ ಇಟ್ಟಿದ್ದೀನಿ, ನನ್ನ ಎಲಿಫೆಂಟಲ್ಲಿದೆ. ಸೊ ಇನ್ನು ಸೋಫಾ ಕವರ್ಸ್ ಎಲ್ಲ ಏನೂ ಕೂಡ ಹಾಕಿಲ್ಲ, ಇನ್ನು ವಾಶಿಗೆ ಹಾಕಿ ಒಣಗಾಕಿದ್ದೆ, ಬಟ್ ಇನ್ನು ಒಣಗಿಲ್ಲ ಅಂದ್ಬಿಟ್ಟು ಹಾಕಿಲ್ಲ. ನಿನ್ನೆ ನನ್ನ ಫ್ರೆಂಡ್ ಒಬ್ರದ್ದು ಬ್ಲೌಸ್ ವರ್ಕಿಂಗ್ ಕೊಟ್ಟಿದ್ರು ಮನೆಗೆ ಬಂದು, ಲಾಸ್ಟ್ ವೀಕೆ ಅವ್ರು ಬಂದ್ಬಿಟ್ಟು ಕೊಟ್ಬಿಟ್ಟು ಹೋದ್ರು. ಬಟ್ ಅದನ್ನೆಲ್ಲ ನಾನೇನು ವಿಡಿಯೋ ಮಾಡ್ಕೊಂಡಿರ್ಲಿಲ್ಲ, ನಾನು ರೆಗ್ಯುಲರ್ ಆಗಿ ಕೊಡ್ತೀನಲ್ಲ, ಸೊ ಅಲ್ಲೇ ಕೊಟ್ಟು ಬರೋಣ ಅಂಥೇಳಿ ಹೋಗಿ ನಾವು ಕೊಟ್ಟು ಬಂದ್ವಿ. ತೊಗೊಂಡು ಬಂದೆ ನಿನ್ನೆ ಹೋಗ್ಬಿಟ್ಟು ನಾನು. ಸೊ ನನಗೆ ಅಂದರೆ ನಾಲ್ಕು ಇಷ್ಟ ಆಯಿತು, ಒಂದೇ ಒಂದು ನಾನು ಅನ್ಕೊಂಡಂಗೆ ಬಂದಿಲ್ಲ ಅಷ್ಟೇ. ಅದು ಚೆನ್ನಾಗಿದೆ, ಬಟ್ ನಾನು ಅನ್ಕೊಂಡಂಗೆ ಬಂದಿಲ್ಲ, ನಾನು ಬೇರೆ ಥರ ಥಾಟ್ ಮಾಡಿ ಥಿಂಕ್ ಮಾಡಿದ್ದೆ ಅದ್ರ ಬಗ್ಗೆ. ಸೊ ಹಾಗೆ ನಿಮ್ಮ ಜೊತೆ ಶೇರ್ ಮಾಡೋಣ ಇದನ್ನು. ಈಗ ತೊಗೊಂಡೋಗಿ ಕೊಡಬೇಕು, ನೋಡ್ತೀನಿ ಇವತ್ತಾದರೆ ತೊಗೊಂಡೋಗ್ತೀನಿ, ಇಲ್ಲಾಂದರೆ ಅವರೇ ಬಂದು ತೊಗೊಂಡೋಗ್ತಾರೆ ಇದು ಮನೆಗೆ. ಸೊ ಅವ್ರು ಬಂದು ಕೊಟ್ಟಾಗ ನಾನೇನು ವೀಡಿಯೋ ಮಾಡ್ಕೊಂಡಿರ್ಲಿಲ್ಲ. ಇವಾಗ ಸುಮ್ಮನೆ ನಿಮಗೂ ಒಂದು ಐಡಿಯಾ ಬರುತ್ತೆ ಅಂತ ಹೇಳ್ಬಿಟ್ಟು ಇದೊಂದು ಮಾಡ್ತಾ ಇದ್ದೀನಿ ಅಷ್ಟೇ. ವಿಡಿಯೋ ಇಲ್ಲ ಅಂದರೆ ಇಲ್ಲ, ಮಾಡ್ತಾ ಇರಲಿಲ್ಲ. ತೋರಿಸ್ತೀನಿ ನೋಡಿ ಒಂದೊಂದಾಗಿ ಯಾವ ರೀತಿ ಬಂದಿದೆ ಅಂತ. ಇವತ್ತು ಆಲ್ಮೋಸ್ಟ್ ಎಲ್ಲ ಕೆಲಸ ಆಯಿತು. ಇವಾಗ ಸೊ ಇವತ್ತೇ ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಬೋಣ ಅಂತೇಳಿ ಪ್ಲ್ಯಾನ್ ಮಾಡಿಬಿಟ್ಟು ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ಫ್ರೆಶ್ ಅಪ್ ಆಗಿ ಬಂದೆ. ಅಷ್ಟರಲ್ಲಿ ಇದೊಂದು ವಿಡಿಯೋನ ಎಂಡ್ ಮಾಡಿಬಿಟ್ಟು ಆಮೇಲೆ ಅದನ್ನ ಸ್ಟಾರ್ಟ್ ಮಾಡಿ, ಯಾಕೆಂದ್ರೆ ಇನ್ನು ಹಬ್ಬದ ಹಿಂದೆ ಹಿಂದೆ vlog ವಿಡಿಯೋ ಮಾಡ್ಕೊತಾ ಇರ್ತೀನ, ಸ್ಪೇಸೇ ಇರಲ್ಲ. ಆಮೇಲೆ ಬೇಕು ಮಾಡ್ಕೋಬೇಕು ಅಂದಿದ್ದು ವಿಡಿಯೋಗಳು ಮಾಡ್ಕೊಳ್ಳೋಕ್ಕೆ ಟೈಮು ಇರಲ್ಲ, ಸ್ಪೇಸು ಇರಲ್ಲ, ಆ ಥರ ಆಗ್ಬಿಡುತ್ತೆ. ಹಂಗೆ ಅದಕ್ಕೋಸ್ಕರ ಅಂದ್ಬಿಟ್ಟು ಈ ವಿಡಿಯೋನ ಇದನ್ನ ತೋರಿಸ್ಬಿಟ್ಟು ಶೇರ್ ಮಾಡಿಬಿಟ್ಟು ಮತ್ತೆ ಇನ್ನೊಂದಷ್ಟು decoration ಮಾಡೋದಿದೆ, ಸ್ವಲ್ಪ ಸ್ವಲ್ಪ ಇದೆ, ಅದನ್ನು ಕೂಡ ಮಾಡಿದ್ರೆ ಆದರೆ ಇದೇ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ, ಇಲ್ಲ ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ ಅಂತ. ಅದನ್ನು ಇದು ಅದನ್ನು ದೇವ್ರು ತೊಳೆದು ಆದಮೇಲೆ ನಾನು ಮಾಡೋವಂಥದ್ದು. ಸೊ ಇವಾಗಲೇ ಮಾಡಲ್ಲ, ಹಂಗಾಗಿ ಅದನ್ನು ಆಮೇಲೆ ನಿಮ್ಗೆ ಶೇರ್ ಮಾಡ್ತೀನಿ. ಈ ಬ್ಲಾಗಲ್ಲಿ ಇದು ಹೆಂಗೆ ಬಂದಿದೆ ಅಂದ್ಬಿಟ್ಟು ತೋರಿಸ್ತೀನಿ ರೀ. ಪಾಪ ಇನ್ನೂ ಕೂಡ ಅವರೇ ನೋಡಿರಲ್ಲ, ಅವರೇ ನೋಡಿಲ್ಲ, ನೋಡಿರಲ್ಲ ನೋಡಿಲ್ಲ ಹೆಂಗೆ ಬಂದಿದೆ ಡಿಸೈನ್ ಅಂತಲೇ ಅವ್ರಿಗೆ ಗೊತ್ತಿಲ್ಲ. ಫಸ್ಟ್ ಆಫ್ ಆಲು ಅವರು ಸ್ವಲ್ಪ ಬ್ಯುಸಿ ಇದ್ದಾರೆ ಅಂದ್ಬಿಟ್ಟು ನಾನೇ ಹೋಗಿ ತೊಗೊಂಡು ಬಂದೆ. ಅವ್ರು ಒಟ್ಟು ಐದು ಬ್ಲೌಸ್ ಟೋಟಲ್ ಕೊಟ್ಟಿದ್ದಂಥದ್ದು. ಸೊ ಫಸ್ಟ್ ಬ್ಲೌಸ್ ಅಂದರೆ ಈ ಸಲ ಸ್ಲೀವ್ಸಿಗೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದಾನೆ, ಅದೊಂದು ಇಷ್ಟ ಆಯಿತು ನನಗೆ. ನೋಡ್ಬೋದು ಫಸ್ಟ್ ಡಿಸೈನ್ ಈ ಥರ ಬಂದಿದೆ, ಒಂಥರ ಫ್ಲವರು ಮತ್ತು ಲೀಫ್ ಆ ಥರ ಇದೆ. ಸ್ಯಾರಿ ಕಲರ್ ಏನಿದೆ ಅದ್ರ ಪ್ರಕಾರ ಫ್ಲವರ್ ಲೀಫ್ ಆ ಥರ ಮಾಡಿದ್ದಾರೆ. ಸ್ಟೋನ್ ಮತ್ತು ಅವ್ರಿಗೆ ತುಂಬ ಸ್ಟೋನ್ ಇರೋದು ಆ ಥರದ್ದೆಲ್ಲ ಬೇಡ ಅಂತ ಹೇಳ್ತಾ ಇದ್ರು, ಅದಕ್ಕೆ ಮಿನಿಮಲ್ ಡಿಸೈನನ್ನು ಅವರು ಮಾಡಿಸ್ಕೊಂಡಿರೋವಂಥದ್ದು. ತುಂಬ ಚೆನ್ನಾಗಿ ಬಂದಿದೆ. ಥ್ರೆಡ್ ವರ್ಕೇನೆ ಒಂಥರ ಎಂಬೋಸಿಂಗ್ ಥರ ಬಂದಿದೆ, ಚೆನ್ನಾಗಿ ಬಂದಿದೆ ಇದು ಒಂದು ವರ್ಕು. ಸೊ ನಿಮಗೆ ಆ ಕಲರ್ ಕಾಂಬಿನೇಷನ್ ಸ್ವಲ್ಪ ಶೈನಿಂಗ್ ಇರೋದ್ರಿಂದ ಅಷ್ಟು ನೀಟಾಗಿ ಗೊತ್ತಾಗ್ತಾ ಇಲ್ಲ, ಬಟ್ ರಿಯಲ್ ಆಗಿ ತುಂಬ ಚೆನ್ನಾಗಿ ಅನಿಸ್ತಾ ಇದೆ, ನನಗೆ ಅನಿಸ್ತಾ ಇದೆ. ಮೇನ್ ಆಗಿ ಅವ್ರಿಗೆ ಇಷ್ಟ ಆಗ್ಬೇಕಷ್ಟೇ. ಸೊ ಸ್ಲೀವ್ಸಿಗೆ ಈ ರೀತಿ ಮಾಡಿಕೊಟ್ಟಿದ್ದಾರೆ. ಸ್ಲೀವ್ಸಿಗೆ ಈ ಥರ ಒಂಥರ ಡೈಮಂಡ್ ಶೇಪ್ ಮಾಡಿಬಿಟ್ಟು ಅಲ್ಲಲ್ಲೇ ಬುಟ್ಟನ ಹಾಕಿದ್ದಾರೆ. ಸೊ ಮೇ ಬಿ ಇದು ಕ್ರೀಮ್ ಕಲರ್ಗೆ ಗ್ರೀನು ಅಂತ ಅಂದ್ಕೊಳ್ತೀನಿ. ಸೊ ಎರಡು ಸೈಡ್ ಅದೇ ರೀತಿ ಸ್ಲೀವ್ಸಿಗೆ ಮಾಡ್ಕೊಟ್ಟಿದ್ದಾರೆ. ಬೇಕಂದ್ರೆ ನಾವು ಇಲ್ಲಿ ಕುಂದನ್ ಕೂಡ ಅಟ್ಯಾಚ್ ಮಾಡ್ಬೋದು, ಅದು ಅವ್ರ ಇಷ್ಟ. ಮಾಡಿಸ್ಕೊಳ್ತೀವಿ ಅಂದರೆ ಮಾಡಿಸ್ಕೋಬೋದು, ಇಲ್ಲ ಅಂದರೆ ಇಲ್ಲ. ಇದು ಒಂಥರ ಟಿಶ್ಯೂ ಕ್ಲಾತ್ ಆಗಿರೋದ್ರಿಂದ ಸ್ವಲ್ಪ ಶೈನಿಂಗ್ ಶೈನಿಂಗ್ ಆ ಥರ ಇದೆ. ಸೊ ಹಂಗಾಗಿ ಡಿಸೈನ್ ಅಷ್ಟು ಕ್ಲಿಯರ್ ಆಗಿ ನಿಮಗೆ ಗೊತ್ತಾಗ್ತಾ ಇಲ್ಲ ಅನ್ಕೋತೀನಿ. ಗೊತ್ತಾಗ್ತಾ ಇದೆಯಾ? ಹೇಗಿದೆ ಗೊತ್ತಾದ್ರೆ ಅಂತೇಳಿ ಕಮೆಂಟ್ ಮಾಡಿ ಆಯ್ತಾ. ಈ ಒಂದು ಡಿಸೈನನ್ನು ಅವರು ಆರ್ಡ್ರ್ ಮಾಡಿದ್ದು. ಬಟ್ ಯಾವ್ಯಾವ ಡಿಸೈನ್ಗೆ ಎಷ್ಟೆಷ್ಟು ಅಮೌಂಟ್ ಅಂತ ಗೊತ್ತಿಲ್ಲ, ಯಾಕೆಂದರೆ ಅವರು ಒಟ್ಟಿಗೆ ಐದು ಬಿಲ್ಲಲ್ಲಿ ಅಮೌಂಟ್ ಹಾಕಿ ಕೊಟ್ಟಿರೋವಂಥದ್ದು. ಈ ಒರಿಜಿನಲ್ ಬಿಲ್ ಏನಿದೆ ಅದ್ರ ಮೇಲೆ ಅವ್ರು ಅಮೌಂಟ್ ಹಾಕಿಲ್ಲ. ಹಾಗಾಗಿ ಯಾವ್ದ್ಯಾವ್ದು ಎಷ್ಟೆಷ್ಟು ಅಂತೇಳಿ ನನಗೆ ನೆನಪಿಲ್ಲ. ಒಟ್ಟಿನಲ್ಲಿ ಎಲ್ಲನೂ ಒಂದು ಸಿಕ್ಸ್ ಫಿಫ್ಟಿ ರೇಂಜ್, ಒಂದು ಮಾತ್ರ ಏಯ್ಟ್ ಫಿಫ್ಟಿ ಹಾಕಿದ್ರು. ಅದು ಯಾವುದು ಅಂತ ನಾನು ತೋರಿಸ್ತೀನಿ ಪರ್ಟಿಕ್ಯುಲರ್ ಆಗಿ. ಇನ್ನೆಲ್ಲ ಫೈವ್ ಫಿಫ್ಟಿ ಸಿಕ್ಸ್ ಫಿಫ್ಟಿ ಆ ಥರನೇ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ಒಂಥರ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ ತಗೊಂಡ್ರು. ಸೇಮ್ ಕಾಂಬಿನೇಷನ್ ಅಲ್ಲಿ, ಅಂದರೆ ರಿವರ್ಸ್ ಕಾಂಬಿನೇಷನ್ ಅಲ್ಲಿ ವರ್ಕ್ ಮಾಡಿದ್ರು, ಚೆನ್ನಾಗಿತ್ತು ಅದು. ಅದಕ್ಕೆ ಅದೇ ಥರನೇ ಮಾಡಿಸ್ ಮಾಡೋಣ ಅಂದರೆ ಮಾಡಿಸ್ಕೊಳ್ಳಿ ಅಂತೇಳಿ ನಾನು ಸಜೆಸ್ಟ್ ಮಾಡಿದೆ. ಸೊ ಈ ರೀತಿಯಾಗಿ ಬಂದಿದೆ ಆ ಒಂದು ವರ್ಕು. ಇದೇ ರೀತಿ ಅವ್ರದ್ದೇನಂದ್ರೆ ಬ್ಲೌಸ್ ಬಂದ್ಬಿಟ್ಟು ನೆವಿ ಬ್ಲೂ ಇತ್ತು, ವರ್ಕ್ ಬಂದು ಸ್ಯಾರಿ ಬಂದ್ಬಿಟ್ಟು ಸ್ಕೈ ಬ್ಲೂ ಇತ್ತು. ಬಟ್ ಇವ್ರದ್ದು sari sky navy blue, blouse sky blue ಇರೋದ್ರಿಂದ ರಿವರ್ಸ್ ಕಾಂಬಿನೇಷನ್ ಅಲ್ಲಿ ಬಂದಿದೆ. ಈ ರೀತಿಯಾಗಿ ಬಂದಿದೆ. ಮತ್ತೆ ಅವರು ಏನಂದ್ರೆ ಬ್ಯಾಕಿಗೆ ಬಾರ್ಡರ್ ಬೇಡ ಅಂತ ಹೇಳಿದ್ರು. ಸೊ ಹಂಗಾಗಿ ಅವರು ಫ್ರಂಟಿಗೆ ಬಾರ್ಡರ್ನ ಕೊಟ್ಟಿದ್ದಾರೆ, ಬ್ಯಾಕಿಗೆ ಬಾರ್ಡರ್ನ ತೆಗೆದಿದ್ದಾರೆ. ಸೊ ಇದು ಬಂದು ಈ ರೀತಿ ಇದೆ, ಬ್ಯಾಕ್ ಡಿಸೈನ್ ಬಂದು ಈ ರೀತಿಯಾಗಿದೆ. ಸೇಮ್ ಕಾಂಬಿನೇಷನ್ ಇತ್ತು, ಅಂದ್ರೆ ಅದೇ ರಿವರ್ಸ್ ಸ್ಯಾರಿ ಈ ಕಲರ್ ಇತ್ತು, ಬ್ಲೌಸ್ ನೆವಿ ಬ್ಲೂ ಇತ್ತು. ಬಟ್ ಇವ್ರದ್ದು ಸ್ಯಾರಿ ಸ್ಕೈ ಬ್ಲೂ ಇದೆ, ಬ್ಲೌ ಅಲ್ಲ ಸ್ಯಾರಿ ನೆವಿ ಬ್ಲೂ ಇದೆ, ಬ್ಲೌಸ್ ಬಂದ್ಬಿಟ್ಟು ಸ್ಕೈ ಬ್ಲೂ ಇದೆ. ಸೊ ಈ ರೀತಿಯಾಗಿ ಬಂದಿದೆ. ನಾನೇ ಮುಚ್ಚಾಕ್ಬಿಟ್ಟೆ. ಸೊ ಈ ತರ ಮಾಡಿದ್ದಾರೆ. ಫ್ರಂಟಿಗೆ ಅಂದ್ರೆ ಬಾರ್ಡರ್ನ ಹಾಕಿದ್ದಾರೆ, ಫ್ರಂಟಿಗೆ ಬಾರ್ಡರ್ ಸೈಡ್ ಹಾಕಿದ್ದಾರೆ. ಇಲ್ಲಾಂದ್ರೆ ಇದು ತುಂಬಾನೇ ದೊಡ್ಡದಾಗಿದೆ ಅಲ್ವಾ ಬಾರ್ಡ್ರು. ಸೊ ಹಂಗಾಗಿ ಬ್ಯಾಕಿಗೆ ಬಂದ್ಬಿಟ್ರೆ ಅಷ್ಟು ಲುಕ್ ಬರಲ್ಲ ವರ್ಕ್ ಬಂದಾಗ ಅಂತೇಳಿ ಅವ್ರು ಆ ಥರ ಮಾಡಿದ್ದಾರೆ. ಮತ್ತೆ ಸ್ಲೀವ್ಸಿಗೂ ಅಷ್ಟೇ ಈ ರೀತಿ ಡಿಸೈನ್, ನೀವೊಂಥರ ಲೀಫ್ ಡಿಸೈನ್ ಮಾಡಿದ್ದಾರೆ. ಅದಕ್ಕೆ ಡೈಮಂಡ್ ಶೇಪಲ್ಲಿ ಮಾಡಿದ್ರು, ಇದಕ್ಕೆ ಸ್ವಲ್ಪ ಲೀಫ್ ಡಿಸೈನ್ ಅಲ್ಲಿ ಮಾಡಿದ್ದಾರೆ. ಇದೆಲ್ಲ ಹೆಂಗ್ ಗೊತ್ತಾ, ನೋಡೋದಕ್ಕಿಂತ ಸ್ಟಿಚ್ ಆದ್ಮೇಲೆ ಚೆನ್ನಾಗಿ ಕಾಣುತ್ತೆ. ಇದಕ್ಕೂ ಅಷ್ಟೇ ಅಲ್ಲಲ್ಲೇ ಬುಟ್ಟನ ಹಾಕಿದ್ದಾರೆ. ಬೇಕಂದ್ರೆ ನಾವು ಕುಂದನ್ಸ್ನ ಅಟ್ಯಾಚ್ ಮಾಡ್ಬೋದು, ಮಾಡಿದ್ರೆ ಚೆನ್ನಾಗಿರುತ್ತೆ ನನ್ನ ಪ್ರಕಾರ, ಅದೇನು ಬಿದ್ದೋಗಲ್ಲಲ್ವಾ ಅದಕ್ಕೆ. ಸೊ ನಾವು ನೋಡಿದ್ದು ಡಿಸೈನ್ ಅಲ್ಲಿ ಇದು ಸಿಲ್ವರ್ ಕಲರ್ ಅಲ್ಲಿ ಇತ್ತು, ಬಟ್ ಇದು ಸ್ಯಾರಿನಲ್ಲಿ ಗೋಲ್ಡನ್ ಬಾರ್ಡರ್ ಇರೋದ್ರಿಂದ ಗೋಲ್ಡನ್ ಕಲರ್ ಹಾಕಿ ಮಾಡಿರೋವಂಥದ್ದು. ಸೊ ಇದು ಇಷ್ಟ ಆಯ್ತು ನನಗೆ.
ಇದು ಮೇ ಬಿ ಫೈವ್ ಫಿಫ್ಟಿ ಅಂದ್ಕೊಳ್ತೀನಿ. So five fifty, six fifty, ಒಂದು ಮಾತ್ರ ಏಯ್ಟ್ ಫಿಫ್ಟಿ ಅಷ್ಟೇ. ಅದು ಯಾವುದು ಅಂತ ತೋರಿಸ್ಬಿಡ್ತೀನಿ ಒಂದೇ ಸಲ. ಏಯ್ಟ್ ಫಿಫ್ಟಿ ಯಾವುದು ಅಂತ. ಏಯ್ಟ್ ಫಿಫ್ಟಿ ಬಂದ್ಬಿಟ್ಟು ಈ ಬ್ಲೌಸಿಂದು. ಇದು ಯಾಕೆ ಏಯ್ಟ್ ಫಿಫ್ಟಿ ಅಂತ ಹೇಳಿದ್ರೆ, ಸೊ ಸ್ಲೀವ್ಸಲ್ಲಿ ಈ ಥರ ಒಂದು ಲೈನ್ ಎಕ್ಸ್ಟ್ರಾ ಹಾಕಿಸ್ಕೊಂಡ್ರು ಅವರು, ಈ ಥರ ಒಂದು ಲೈನ್ ಎಕ್ಸ್ಟ್ರಾ. ಸೊ ಹಾಗಾಗಿ ಎಕ್ಸ್ಟ್ರಾ ಆಯಿತು ಇದಕ್ಕೆ ಅಷ್ಟೇ. ಇಲ್ಲಾಂದರೆ ಇದು ಜಸ್ಟ್ ನೆಕ್ಕಿಗೆ ಅಷ್ಟೇ, ಮತ್ತು ಇದು ಒಂದು ಗುಟ್ಟ ಆ ಥರ ಮಾಡಿಸಿದ್ರೆ maybe six fifty five fifty ಅಷ್ಟರಲ್ಲೇ ಇರ್ತಿತ್ತೇನೋ. ಬಟ್ ಇದು ಸ್ಲೀವ್ಸಲ್ಲಿ ಈ ಥರ ಎಕ್ಸ್ಟ್ರಾ ಹಾಕಿಸ್ಕೊಂಡಿರೋದಕ್ಕೆ ಅವರು ಏಯ್ಟ್ ಫಿಫ್ಟಿ ಚಾರ್ಜ್ ಮಾಡಿದ್ರು. ಸೊ ಈ ರೀತಿಯಾಗಿ ಬಂದಿದೆ ಸ್ಲೀವ್ಸು. ಸ್ಲೀವ್ಸ್ ಅಂತೂ ಎಲ್ಲಾನು ಚೆನ್ನಾಗಿ ಬಂದಿದೆ. ಇದರಲ್ಲಿ ಸ್ವಲ್ಪ ಎದ್ದು ಕಾಣ್ತಾ ಇದೆ. ಸ್ಯಾರಿ ಬಂದ್ಬಿಟ್ಟು ಸ್ಯಾರಿನಲ್ಲಿ ಬ್ಲೂ ಮತ್ತೆ ಗ್ರೀನ್ ಎರಡು ಶೇಡ್ ಇತ್ತು. ಸೊ ಹಂಗಾಗಿ ಅವ್ರು ಪಿಂಕ್ ಮಾಡಿದ್ರೆ ಅದು ಇದಾಗಲ್ಲ ಅಂದ್ಬಿಟ್ಟು ಗ್ರೀನ್ ಮತ್ತೆ ಬ್ಲೂನೇ ಹಾಕಿದ್ದಾರೆ ವರ್ಕಲ್ಲಿ. ಸ್ಯಾರಿನಲ್ಲಿ ಇದೊಂಥರ ಪೋಚಂಪಲ್ಲಿ ಸ್ಯಾರಿ ಅಂತಾರಲ್ಲ ಆ ಥರ. ಸೊ ಇದಕ್ಕೂ ಅಷ್ಟೇ ನಾನು ಸಜೆಸ್ಟ್ ಅಂದ್ರೆ ಒಂದೊಂದು ಕುಂದನ್ನ ಅಟ್ಯಾಚ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಬೇಡ ಅಂದ್ರೂ ಹಿಂಗೆ ಸ್ಟಿಚ್ ಮಾಡಿಸ್ಕೊಳ್ಬೋದು. ಸೊ ಇನ್ನ ಫ್ರಂಟ್ ಬಂದ್ಬಿಟ್ಟು ಈ ರೀತಿಯಾಗಿ ಬಂದಿ ಅಲ್ಲ ಬ್ಯಾಕ್ ಬಂದು ಈ ರೀತಿಯಾಗಿ ಬಂದಿದೆ. ತುಂಬಾನೇ ಚೆನ್ನಾಗಿ ಬಂದಿದೆ. ಇದು ಒಂಥರ ಎಂಬೋಸಿಂಗ್ ಆಗಿ ಬಂದಿರುವಂತ ಫ್ಲವರ್ ಇದು, ಚೆನ್ನಾಗಿದೆ. ಸೊ ಈ ರೀತಿಯಾಗಿ ಬಂದಿದೆ. ಇದು ಒಳಗಡೆ ಒಂಥರ ಗೋಲ್ಡನ್ ಆ ಥರದಲ್ಲಿ ಎಂಬ್ರಾಯ್ಡ್ರಿ ಮಾಡಿದಾರಲ್ಲ, ಅದು ಒಂಥರ ಲುಕ್ ಕಾಣಿಸ್ತಾ ಇದೆ ಅದು. ಸೊ ಫ್ರಂಟಿಗೆ ಆಸ್ ಯೂಶುವಲ್ ಒಂದು ಲೈನನ್ನು ಮಾಡಿಕೊಟ್ಟಿರ್ತಾರೆ ಅಷ್ಟೇ. ಸ್ಲೀವ್ಸಿಗೆ ಮಾತ್ರ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿಸಿದ್ರು. ಎಲ್ಲಾನು ಒಂದೇ ಥರ ಫ್ಲವರ್ ಫ್ಲವರ್ ಆಗ್ಬಿಟ್ರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಈ ಥರ ಕೊಟ್ಟಿದ್ದಂಥದ್ದು. ನಾನು ಇದೇ ರೀತಿ ಪೋಚಂಪಲ್ಲಿ ಸ್ಯಾರಿಗೆ ಮಾಡಿಸ್ಕೊಂಡಿದ್ನಲ್ವ, ಸೊ ಹಂಗಾಗಿ ಇದನ್ನೇ ಮಾಡಿಸ್ಕೊಳ್ಳಿ ಚೆನ್ನಾಗಿ ಕಾಣುತ್ತೆ ಸೀರೆ ಅಂತ ಹೇಳ್ಬಿಟ್ಟು ನಾನು ಒಂದು ಸಜೆಷನ್ ಕೊಟ್ಟೆ, ಅವ್ರು ಅದೇ ರೀತಿ ಮಾಡಿಸ್ಕೊಂಡ್ರು. ಸೊ ಸ್ಲೀವ್ಸಿಗೆ ಈ ರೀತಿಯಾಗಿ ಬಂದಿದೆ, ಈ ಥರ ಬಂದಿದೆ ಸ್ಲೀವ್ಸ್ಗೆ. ನೆಕ್ಸ್ಟ್ ಬಂದ್ಬಿಟ್ಟು ಈ ಒಂದು ಸ್ಯಾರಿ, ಈ ಒಂದು ಸ್ಯಾರಿನ ನಾನು ಸ್ವಲ್ಪ ಡಿಸಪಾಯಿಂಟ್ ಆಯಿತು ನನಗೆ. ಏಕೆಂದರೆ ಅಲ್ಲಿ ವರ್ಕ್ ನಾವು ಕೊಟ್ಟಾಗ ಈ ಒಂದು ಫ್ಲವರ್ ಏನಿದೆ ಅಲ್ವಾ, ಸೊ ಈ ಫ್ಲವರ್ ಏನಿದೆ ಈ ಫ್ಲವರ್ ಏನಿದೆಲ್ಲ ಇದ್ರೊಳಗಡೆ ಸಿಲ್ವರ್ ಫಿಲ್ಲಿಂಗ್ ಮಾಡಿದ್ರು ಅವರು, ಸಿಲ್ವರ್ ಥ್ರೆಡ್ ಅಲ್ಲಿ ಫಿಲ್ ಮಾಡಿದ್ರು. ಅದನ್ನ ನೋಡ್ಬಿಟ್ಟೆ ಇವ್ರದ್ದು ಕೂಡ ಸ್ಯಾರಿ ಬಾರ್ಡರ್ ಸ್ವಲ್ಪ ಸಿಲ್ವರ್ ಇರೋದ್ರಿಂದ ನಾವು ಸಿಲ್ವರ್ ಫಿಲ್ಲಿಂಗ್ ಮಾಡಿಬಿಟ್ಟು ಇಲ್ಲಿ ಕಲರ್ ಹಾಕಿ ಅಂತ ಹೇಳಿದ್ರು. ಬಟ್ ಅವ್ರೇನ್ ಮಾಡಿದಾರೆ ಅಂದ್ರೆ ಸಿಲ್ವರ್ ಚೈನ್ಲೆಸ್ ಹಾಕ್ಬಿಟ್ಟು ಇಲ್ಲಿ ಸಿಲ್ವರ್ ಲೇ ಇದ್ರ ಥರ ಕೊಟ್ಬಿಟ್ಟಿದ್ದಾರೆ, ಲೀಫ್ ಇದ್ರ ಥರ. ಇದಾದ್ಮೇಲೆ ಇಲ್ಲಿ ಸ್ಯಾರಿ ಕಲರ್ ಏನಿದೆ ಅದನ್ನ ಮಾಡಿದ್ದಾರೆ. ನನ್ಗೆ ಅದೊಂದು ಇಷ್ಟ ಆಗ್ಲಿಲ್ಲ. ಅವ್ರು ಇಲ್ಲಿ ಪರ್ಪಲ್ ಕಲರ್ ಶೇಡ್ ಕೊಟ್ಬಿಟ್ಟು ಫ್ಲವರ್ ಒಳಗಡೆ ಸಿಲ್ವರ್ನ ಫಿಲ್ ಮಾಡಿದ್ರೆ ಇನ್ನ ಲುಕ್ ಆಗಿ ಬರ್ತಾ ಇತ್ತು ಈ ಒಂದು ಬ್ಲೌಸು. ಬಟ್ ಇದು ಮಾಡಿದ್ಮೇಲೆ ಏನು ಮಾಡೋಕ್ಕಾಗಲ್ಲ. ಈಗ ಎಕ್ಸ್ಟ್ರಾ ಅದ್ರ ಮೇಲೆ ಫಿಲ್ ಮಾಡಿಸ್ತೀವಿ ಅಂದ್ರೆ ಒಂಥರ ಅಸಹ್ಯ ಕಾಣಿಸುತ್ತೆ ಅಂದ್ಬಿಟ್ಟು ನಾನೇ ಸುಮ್ಮನೆ ಆಗೋದೆ, ಇನ್ನೇನು ಮಾಡೋಕ್ಕಾಗುತ್ತೆ, ಜಸ್ಟ್ ಒಂದು ಕುಂದನ್ ಏನಾದರೂ ಅಂಟಿಸ್ಕೊಳ್ಬೋದೇನೋ ಅಂದ್ಬಿಟ್ಟು ಸುಮ್ಮನೆ ಆದೆ. ಇದೊಂದು ನನಗೆ ಡಿಸಪಾಯಿಂಟ್ ಆಯಿತು. ಈ ಫ್ಲವರ್ ಏನಿದೆಲ್ಲ ಇದ್ರೊಳಗಡೆ ಅವರು ಸಿಲ್ವರ್ ಫಿಲ್ ಮಾಡಿಬಿಟ್ಟು ಸಿಲ್ವರ್ ಥ್ರೆಡ್ ಅಲ್ಲಿ ಫಿಲ್ ಮಾಡಿ ಈ ಸಿಲ್ವರ್ ಏನು ಬಳ್ಳಿ ತರ ಬಂದಿದೆಯಲ್ಲ ಅದು ಬ್ಲೂ ಕೊಟ್ಟಿದ್ರೆ ಇನ್ನ ತುಂಬಾ ಚೆನ್ನಾಗಿರ್ತಾ ಇತ್ತು. ಬಟ್ ಅವರು ಆ ರೀತಿ ಮಾಡಿದ್ದಾರೆ. ಸ್ಟಿಚ್ ಆದ್ಮೇಲೆ ಯಾವ ರೀತಿ ಕಾಣುತ್ತೆ ಅಂತ ನೋಡ್ಬೇಕಷ್ಟೆ. ಸೊ ಈ ರೀತಿ ವರ್ಕ್ ಮಾಡಿದ್ದಾರೆ. ಸ್ಲೀವ್ಸ್ ಮಾತ್ರ ಎಲ್ಲಾನು ಚೆನ್ನಾಗಿ ಬಂದಿದೆ. ಸ್ಲೀವ್ಸ್ ಯಾವುದೋ ಹಾಳಾಗಿದೆ ಆ ಥರ ಎಲ್ಲ ಏನೂ ಇಲ್ಲ, ಚೆನ್ನಾಗಿ ಬಂದಿದೆ ಸ್ಲೀವ್ಸ್. ಒಂದ್ ಒಂದೊಂದನ್ನು ಒಂದೊಂದು ಪ್ಯಾಟರ್ನ್ ಆ ಥರ ಮಾಡ್ಕೊಟ್ಟಿದ್ದಾರೆ. ಈ ಥರ ಸ್ಲೀವ್ಸು ಈ ಒಂದು ಪ್ಯಾಟರ್ನ್ ನನಗೆ ಇಷ್ಟ ಆಯಿತು. ಸೊ ಡೈಮಂಡ್ ಶೇಪ್ ಇದ್ರೂ ಈ ಥರ ಒಂದು ಪ್ಯಾಟರ್ನ್ ನನಗೆ ಇಷ್ಟ ಆಯಿತು. ನೆಕ್ಸ್ಟ್ ಯಾವ್ದಾದ್ರು ಬ್ಲೌಸ್ ಮಾಡಿಸಿದ್ರೆ ಇದೇ ಪ್ಯಾಟರ್ನ್ನೇ ನಾನು ಮಾಡಿಸ್ಕೊಳ್ತೀನಿ. ಇದೊಂದು ಫೋಟೋ ಕೂಡ ತೆಗೆದಿಟ್ಕೊಳ್ತೀನಿ, ಇದೇ ಪ್ಯಾಟರ್ನಲ್ಲಿ ನನಗೆ ಸ್ಲೀವ್ಸ್ ವರ್ಕ್ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ಈ ಥರ ಮಾಡಿರೋವಂಥದ್ದು. ಸೊ ಇದು ಒಂದು ಬ್ಲೌಸು. ಎಲ್ಲದಕ್ಕಿಂತ ನನಗೆ ತುಂಬ ಈ ಕಲರ್ ಕಾಂಬಿನೇಷನ್ ಇರ್ಬೋದು, ಆ ವರ್ಕ್ ಇರ್ಬೋದು, ನನಗೆ ತುಂಬ ಇಷ್ಟ ಆಗಿದೆ ಅಂತಂದರೆ ಈ ಒಂದು ಡಿಸೈನ್. ಇದು ಅಷ್ಟೇ ಒಂಥರ ಟಿಶ್ಯೂ ಸ್ಯಾರಿ ಥರ ಇದೆ. ಶೈನಿಂಗ್ ಇರೋದ್ರಿಂದ ನಿಮ್ಗೆ ಅಷ್ಟು ಎದ್ದು ಕಾಣೋದಿಲ್ಲ, ಬಟ್ ರಿಯಲ್ ಆಗಂತೂ ತುಂಬಾ ಇದೊಂಥರ ಸ್ಯಾರಿ ಬಂದು ಯೆಲ್ಲೋ ಕಲರ್ ಇದ್ದಿದ್ದಂಥದ್ದು ಸ್ಯಾರಿ ನೋಡ್ಬೋದು. ಇದಕ್ಕೆ ಫ್ಲವರ್ ಲೀಫ್ ಏನಿದೆಯಲ್ಲ ಅದಕ್ಕೆ ಒಂಥರ ಏನು ಹೇಳ್ತಾರೆ ಕಾಪರ್ ಫಿಲ್ಲಿಂಗ್ ಮಾಡಿದ್ದಾರೆ, ಕಾಪರ್ ಫಿಲ್ಲಿಂಗ್ ಮಾಡಿದ್ದಾರೆ. ಫ್ಲವರಿಗೆ ಈ ಥರ ಯೆಲ್ಲೋ ಮೆರೂನ್ ಕಾಂಬಿನೇಷನ್ ಅಲ್ಲಿ ಕೊಟ್ಟಿರೋವಂಥದ್ದು. ಸೊ ಇದೊಂದು ರಿಯಲ್ ಆಗು ನೋಡೋಕ್ಕೂ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಬಟ್ ವಿಡಿಯೋದಲ್ಲಿ ಅಷ್ಟು ನೀಟಾಗಿ ಕ್ಯಾಪ್ಚರ್ ಆಗ್ತಾ ಇಲ್ಲ. ರಿಯಲ್ ಆಗಿ ನೋಡೋಕೆ ತುಂಬಾನೇ ಚೆನ್ನಾಗಿದೆ ಇದು. ನಂಗೆ ಇಷ್ಟ ಆಯಿತು, ಪರ್ಸ್ನಲ್ ಆಗಿ ಇದು ಇಷ್ಟ ಆಯಿತು. ಸೊ ಇದ್ರದ್ದು ಡಿಸೈನ್ ಕೂಡ ನಾನು ತಿಳ್ಕೊಂಡು ಬಂದೆ. ನಂಬರ್ ಡಿಸೈನ್ ನಂಬರ್ ಬಂದ್ಬಿಟ್ಟು ತ್ರಿಬಲ್ ಟೂ ಏನೋ ಬರುತ್ತೆ. ಅಲ್ಲೇ ಕೇಳ್ಬಿಟ್ಟು ನಾನು ಕೇಳ್ಕೊಂಡು ಬಂದೆ ಡಿಸೈನ್ ನಂಬರ್ ಏನಿದೆ ಅಂತ, ತ್ರಿಬಲ್ ಟೂ ಅಂತ ಹೇಳಿದ್ರು. ಸೊ ನೆಕ್ಸ್ಟ್ ಇದನ್ನೇ ಕೊಡೋಣ ನನಗೆ ನನ್ನ ಬ್ಲೌಸಿಗೆ ಡಿಸೈನ್ ಅಂತ ಹೇಳ್ಬಿಟ್ಟು ಈ ಒಂದು ಡಿಸೈನ್ನ ಅನ್ಕೊಂಡು ಬಂದಿದ್ದೀನಿ. ನೆಕ್ಸ್ಟ್ ಯಾವ್ದಾದ್ರು ಸ್ಯಾರಿ ತಗೊಂಡ್ರೆ ಅದ ಇದನ್ನ ಹೋಗಿ ಕೊಡ್ತೀನಿ. ನೋಡ್ಬೋದು ಈ ಥರ ಇದೆ. ಸೊ ಸ್ಲೀವ್ಸಿಗೆ ಬಂದ್ಬಿಟ್ಟು ಈ ಥರ ಕೊಟ್ಟಿದ್ದಾರೆ, ರೌಂಡ್ ಮಾಡಿದ್ದಾರೆ. ಡೈಮಂಡ್ ಶೇಪ್ ಇತ್ತು, ಸ್ಕ್ವೇರ್ ಇತ್ತು, ಎಲ್ಲ ಇತ್ತು. ಈಗ ರೌಂಡು ಇದು ಕೂಡ ಚೆನ್ನಾಗಿ ಬಂದಿದೆ. ಎಲ್ಲದಕ್ಕೂ ಅಷ್ಟೇ ಅವರು ಬ್ಲೌಸಿಗೆ ಈ ಥರ ಬುಟ್ಟ ಬುಟ್ಟ ಹಾಕೊಟ್ಟಿದ್ದಾರೆ, ಒಂದೊಂದು ಬುಟ್ಟ ಆ ಥರ. ಬೇಕಂದರೆ ಒಂದೊಂದು ಸ್ಟಿಚ್ ಮಾಡ್ಕೋಬೋದು. ಸ್ಟಿಚ್ ಎಲ್ಲ ಟೈ ಅಂದರೆ ಗಮ್ ಹಾಕಿ ಪೇಸ್ಟ್ ಮಾಡ್ಬೋದು. ಸೊ ಫ್ರಂಟಿಗೆ ಈ ಥರ ಬಂದಿದೆ.
ಚೆನ್ನಾಗಿ ಬಂದಿದೆ. ನನಗೆ ಈ ಒಂದು ಡಿಸೈನ್ ತುಂಬಾನೇ ಇಷ್ಟ ಆಯಿತು. ಇದನ್ನೇ ಪ್ರಿಯಾಂಕಾ ಕೂಡ ಮೇಘನ ಮನೆ ಗೃಹ ಪ್ರವೇಶದಲ್ಲಿ ಕೊಟ್ಟಿದ್ದಂಥದ್ದು. ಆ ಡಿಸೈನ್ ಒಂದು ತುಂಬಾನೇ ಚೆನ್ನಾಗಿ ಇಷ್ಟ ಆಯಿತು. ಸೊ ನನ್ನ ಸ್ಯಾರಿಗೆ ಒಂದು ಕೊಡೋಣ ಅಂತೇಳಿ ಅಂದ್ಕೊಂಡು ಬಂದಿದ್ದೀನಿ. ನೋಡೋಣ ನೆಕ್ಸ್ಟ್ ಯಾವ ಸ್ಯಾರಿಗೆ ಹೋಗಿ ನಾನು ಕೊಡ್ತೀನಿ ಅಂತ. ಇದಕ್ಕೆ ನಾನು ಆ ಸ್ಲೀವ್ಸ್ ಪ್ಯಾಟ್ರನ್ ಏನಿದೆಯಲ್ಲ, ಸೊ ಆ ಪ್ಯಾಟ್ರನ್ ಮಾಡಿಸ್ಕೊಳ್ತೀನಿ. ಒಂಥರ ಡೈಮಂಡ್ ಶೇಪ್ ಇದೆಯಲ್ಲ, ಸೊ ಈ ಥರ ಈ ಥರ ಪ್ಯಾಟ್ರನಲ್ಲಿ ನಾನು ವರ್ಕ್ ಮಾಡಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಇದೊಂದು ಫೋಟೋ ತೆಕ್ಕೊಂಡು ಈ ಬ್ಲೌಸ್ ಎಲ್ಲ ಮರ್ಚಿ ಎತ್ತಿಟ್ಬಿಡ್ತೀನಿ. ಇವಾಗ ತುಂಬಾ ಕೆಲಸ ಇದೆ ನನಗೆ. ನೆಕ್ಸ್ಟ್ ಇನ್ನು ದೇವರ ಮನೆ ರೆಡಿ ಮಾಡಿ ಕ್ಲೀನ್ ಮಾಡ್ಕೊಂಡು ನಿಂತ್ಕೊಂಡ್ರೆ ನನಗೆ ಆಲ್ಮೋಸ್ಟ್ ಸಂಜೆನೇ ಆಗ್ಬಿಡುತ್ತೆ ಅಂತ ಅನ್ಕೊಳ್ತೀನಿ. ಅಷ್ಟು ನನ್ನ ಮಗನೇ ಬಂದ್ಬಿಟ್ಟಿರ್ತಾನೇನೋ ಮನೆಗೆ. ಅಷ್ಟು ಅಂತ ಸ್ವಲ್ಪ ನಿಧಾನ, ಇವಾಗ ಸ್ವಲ್ಪ ಜ್ವರ ಇರೋದ್ರಿಂದ ಸುಸ್ತಿರೋದ್ರಿಂದ ನಿಧಾನಕ್ಕೆ ಮಾಡ್ತೀನಿ. ನೋಡೋಣ ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ. ಇವತ್ತು ಬಂದ್ಬಿಟ್ಟು ತಿಂಡಿಗೆ ವಾಂಗಿಬಾತ್ ಮಾಡಿದೆ, ತಿಂಡಿ ಮಾಡಿದ್ದೀನಿ ಆಲ್ರೆಡಿ. ಇವಾಗ ದೇವ್ರನ್ನ ದೇವ್ರ ಮನೆ ಕ್ಲೀನಿಂಗ್ ಶುರು ಮಾಡಬೇಕು. ಸೊ ಇದ್ರ ಜೊತೆಗೆ ಈ ಒಂದು ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದ್ರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.